ತುಂಬ ಎಕ್ಸೈಟ್ಮೆಂಟಿಂದ ನೀನು VARMAHALAKSHMIಗೆ ತಗೊಳಕ್ಕೆ ಅಂತ ಬಂದಿದ್ದೆ. ಇವಾಗ ಬಂದ್ಬಿಟ್ಟು ಎಕ್ಸೈಟ್ಮೆಂಟಿಂದ ರೀಸ್ಟಾಕ್ ಬಂದಿದೆ ಅಂತ ನೋಡಕ್ ಬಂದಿದ್ಯಾ?
ಸೊ ಗೈಸ್, ಇದು
ನೋಡಿ, ಹಿಂಗೆಲ್ಲ ಉಟ್ಕೊಂಡು.
ನೋಡಿ, ಸಾಂಬಾರ್ ಪುಡಿ ನೋಡಿ. ಹಲೋ ಗೈಸ್, ನಮಸ್ಕಾರ, welcome back to my YouTube channel. Guys, ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಬಂದು ಒಂದು ಡೈಲಿ ರೂಟೀನ್ ವ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ತಿಂಡಿ ಕೂಡ ಮಾಡಾಯಿತು, ಚಿತ್ರಾನ್ನ ಮಾಡಿದೆ, ತುಂಬಾ ಚೆನ್ನಾಗಾಯಿತು. ನಮ್ಮಮ್ಮ ಇಲ್ಲ, ನಮ್ಮಮ್ಮ ಊರಲ್ಲಿದ್ದಾರೆ. ಆ್ಯಂಡ್ ಇದು ಕಾಮೆಂಟ್ ಬಗ್ಗೆ ನಿಮ್ಮಮ್ಮ ಊರಲ್ಲಿ ಏನಿದ್ದಾರೆ, ಏನು ಕೆಲಸ ನಡೀತಾ ಇದೆ ಅಂತ. ಸೊ ಸ್ವಲ್ಪ ಜನಕ್ಕೆ, ಅಂದರೆ ನಮ್ಮ ರಿಲೇಟಿವ್ಸ್ ಯಾರು ವ್ಲಾಗ್ ನೋಡಿದ್ರೆ ಅವ್ರಿಗೆ ಗೊತ್ತಿದೆ, ಬಟ್ ನನ್ನ ಸಬ್ಸ್ಕ್ರೈಬರ್ಸ್ ಫ್ಯಾಮಿಲಿ ಆಗಲಿ ಅವ್ರಿಗೆ ಗೊತ್ತಿಲ್ಲ. ಬಟ್ ಗೈಸ್, ಆದಷ್ಟು ಬೇಗನೆ ಹೇಳ್ತೀವಿ ಏನು ಕೆಲಸ ನಡೀತಾ ಇದೆ ಅಂತ. ಸೊ ಎನಿವೇಸ್ ಗೈಸ್, ಹಾಯ್ ನಂದು.
ಹಾಯ್ ಎಲ್ರಿಗೂ, ಗುಡ್ ಆಫ್ಟರ್ನೂನ್. ನಾನು ಇವಾಗ ಎದ್ದಿಲ್ಲ, ಎದ್ದು ಬೆಳಗ್ಗೆ ಸ್ನಾನ ಮಾಡಿ ತಿಂಡಿ ತಿಂದು ಪೂಜೆ ಮಾಡಿ ರೆಡಿಯಾಗಿ ಕ್ವಾದ್ ಕರೆಂಟ್ ಇರಲಿಲ್ಲ, ಇವಾಗ ಜಸ್ಟ್ ಬಂದಿದ್ದೆ ಕರೆಂಟು, ಅದಕ್ಕೆ ವಾಪಸ್ ಎದ್ದೊಳ್ತಾ ಇದ್ದೀನಿ. ಅದು ಜನ್ರೇಟರ್
ಮಲಗಿದ್ದು ಗೈಸ್, ನಂದು ಲ್ಯಾಪ್ಟಾಪಲ್ಲಿ ಇಟ್ಟು ಮಲಗಿದ್ಲು. Because ಎಂತಕ್ಕೆ ಮಲಗಿದ್ದೆ
ಏನು ಮಾಡಲಿ, ಕರೆಂಟ್ ಇಲ್ಲ ಏನಿಲ್ಲ, ಫೋನ್ ಸ್ವಿಚ್ ಆಫು, ಎಲ್ಲ ಏನು ವರ್ಕ್ ಆಯ್ತಾ ಇಲ್ಲ.
ಅದಕ್ಕೇನೆ. ಬಟ್ ಇವಾಗ ನೋಡ್ಬೋದು ಫ್ಯಾನ್ ಓಡ್ತಾ ಇದೆ, ಕರೆಂಟ್ ಬಂದಿದೆ, ಜನರೇಟರ್.
ಕರೆಂಟ್ ಬಂತು, ಅದದು ಜನರೇಟರಿಂದ ಓಡ್ತಾ ಇರೋದು. ಸೊ ಬೆಟರ್ ನಾವು ಅಕ್ಕ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಕೆಲಸ ಮಾಡ್ತೀವಿ, because ಇನ್ನ ನಂಬಕ್ಕಾಗಲ್ಲ ಕರೆಂಟ್ ಎಷ್ಟೊತ್ತಾಗುತ್ತೆ ಅಂತ.
ನಂದುಗೆ ಗೈಸ್, ನಾವು ಅವಾಗಲೇ ಹೇಳ್ದೆ ನಂದು ಬಾರಿ ಅಕ್ಕ ಮನೆಗೆ ಹೋಗೋಣ ಅಂತ. ಇಲ್ಲ ನಂಗೆ ಕೆಲಸ ಐತೆ, ನಾನು ಬರೋಕ್ಕಾಗಲ್ಲ, ಅಲ್ಲೋದ್ರೆ ಇನ್ನೂ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದ್ಲು. ಬಟ್ ಇವಾಗ ನೋಡಿ ಹೆಂಗೆ ಅವಳು ಕೆಲಸ ಮಾಡೋಕ್ಕೆ ಇವಾಗ ಅಕ್ಕ ಮನೆಗೆ ಹೋಗ್ಬೇಕು. ಅದಕ್ಕೇನೆ ಹೇಳೋದು, ಅದಕ್ಕೇನೆ ಹೇಳೋದು, ಏನು ಹೇಳು, ಬರೀ ತಮ್ಮ ತಮ್ಮ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ.
ಹೆಂಗೆ ತಮ್ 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 ತುಮ್ ತುಮ್ ಯಾವ
ನಿಮ್ಮಜ್ಜಿ. Okay guys, this is me. Guys, ನಮ್ಮ ಮಿರರ್ ವರ್ಸಿದೆ ಓಕೆನಾ, ಬಟ್ ವರ್ಸಿದ್ಕೆ ಅಲ್ಲಿ ಸ್ವಲ್ಪ ಬ್ಲರ್ರಾಗಿ ಕಾಣಿಸ್ತಾ ಇದೆ, ಸ್ವಲ್ಪ ನೀರು ನೀರು ಹಂಗೆ ಇದೆ, ಬಟ್ ಸ್ಟಿಲ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಓಕೆನಾ. ಆ್ಯಂಡ್ ಇದು ಬಂದು ನಮ್ಮ ಡ್ರೆಸ್ಸಿಂಗ್ ಟೇಬಲ್. ಇವೆಲ್ಲ ನಮ್ಮ ಡ್ಯಾಡಿ ನಾವು ಜಾಕೆಟ್ಸು ಅದು ಇದು. ಇದು ಒಂದೇ ಒಂದು ನಂದು ಪರ್ಪಲ್ ಕಲರು. ಆ್ಯಂಡ್ ನೋಡಿ ಎಷ್ಟು ನೀಟಾಗಿ ಆರ್ಗನೈಸ್ ಆಗಿದೆ. ಇದರಲ್ಲಿ ನಮ್ಮ ಅಕ್ಕ ಮದುವೆ ಬಳೆ, ನನ್ನ ಮದುವೆ ಬಳೆ, ಇನ್ನು ಮುಂದಕ್ಕೆ ನನ್ನ ತಂಗಿ ಮದುವೆ ಬಳೆನೂ ಬರುತ್ತೆ. ಬಟ್ ಇವೆಲ್ಲ ಬಳೆಗಳಿದು. ಇದು ಬೇಸಿಕ್ ಮೇಕಪ್ ಗೈಸ್ ಅಷ್ಟೇ. ಬನ್ನಿ ಹೋಗೋಣ, ಲೇಟ್ ಆಗ್ತಾ ಇದೆ, ಹೋಗಿ ಆಮೇಲೆ ಸಿಗ್ತೀನಿ ಓಕೆನಾ.
ಹೋಗೋ ಟೈಮಲ್ಲಿ ನೀನೇನು ಬೆಡ್ಶೀಟ್ ಮಾಡಿಸ್ತಾ ಇದೀಯಾ? ಬರೀ ಹೋಗೋ ಟೈಮಲ್ಲಿ ಕೆಲಸ ಮಾಡು. ನೋಡು ರೂಮೆಲ್ಲ ಹೆಂಗೆ ಇಟ್ಕೊಂಡಿದ್ಯಾ.
ಗೈಸ್, ನನ್ನ ರೂಮ್ ಚೆನ್ನಾಗೇ ಇತ್ತು ಸರಿ, ನಾನು ಬೆಳಗ್ಗೆಲ್ಲ ಮಡ್ಚಿದ್ದೆ, ಮತ್ತೆ ಲಡ್ಡು ಮಲ್ಕೊಂಡ, ಮತ್ತೆ ಬೆಡ್ಶೀಟ್ ತೆಗ್ದೆ. ಆ್ಯಂಡ್ ನಂಗೆ ಏನು ಗೊತ್ತಾ, ಇಲ್ಲ ಗೈಸ್ ನಿಜವಾಗ್ಲೂ ಗಾಡ್ ಪ್ರಾಮಿಸ್.
ಇದು ಸುಳ್ಳು.
ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಮನೆಯಿಂದ ನಾವು ಲೈಕ್ ವಾಪಸ್ ಮನೆಗೆ ಬರ್ತೀವಲ್ಲ ಆಚೆ ಅಂತ, ಅವಾಗ ಸ್ವಲ್ಪ ಕ್ಲೀನ್ ಆಗಿರ್ಬೇಕು, ಜಾಸ್ತಿ ಕ್ಲೀನ್ ಇಟ್ಟು ಸ್ವಲ್ಪ ನೆಟ್ಟಗಾದ್ರೂ ಇರಬೇಕು.
ನೋಡಿ ಇವಳು ಎಷ್ಟೊಂದು ಅವಳು ಸಾಮಾನು ಇಟ್ಕೊಂಡಿದ್ದಾಳೆ ಇಲ್ಲಿ.
ಎಲ್ಲಿ ನನ್ನ ರೂಮಲ್ಲಿ ಬೆಡ್ಶೀಟ್ಗಳು ಇಟ್ಟಿರೋದು ನೀವು ಎಂತ ಕೊಡವನು ಏನು ಇಲ್ಲಿ ಏನಾಗಿದೆ,
ನೋಡಿ ಇಲ್ಲಿ ರೂಮ್ನ ರೂಮೆಲ್ಲ ಗೋಡೌನ್ ಇಟ್ಬಿಟ್ಟವಳು ಇವಳು ರೂಮ್ನ. ಜಾಗನೇ ಇಲ್ಲ, ಸ್ಪೇಸೇ ಇಲ್ಲ ಇವಳು ರೂಮಲ್ಲಿ.
ಏನು ಮಾಡೋದಪ್ಪ, ನಂಗೆ ಅಂತ ರೂಮ್ ಕೊಟ್ಟಿದ್ದೀರಾ ಎಲ್ಲರೂ ಸೇರ್ಕೊಂಡು.
ಅಂತ ರೂಮ್ ನೀನು ಮಾಡ್ಕೊಂಡಿದ್ಯಾ, ಚೆನ್ನಾಗಿರೋ ರೂಮ್ನ ತಗೋ ನಡಿಯವ ನೀನು, ನನ್ಗೆ ಲೇಟ್ ಐತೈತೆ.
ಸೊ ಗೈಸ್, ಮನೇಲಿ ಬೆಳ್ಳುಳ್ಳಿ ಜಾಸ್ತಿ ಇದು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ತುಪ್ಪ, ಊರಿನ ತುಪ್ಪ ಇದು, ಇದೆರಡು ತಗೊಂಡು ಹೋಗ್ತಾ ಇದ್ದೀನಿ ಅಕ್ಕ ಮನೆಗೆ. ಏನ ಖಾರದ ಪುಡಿ ತಗೋಬೇಕಾ?
ಖಾರದ ಪುಡಿ ತಗೋ. ಹಾಂ, ಅವಳ ಹತ್ರ ಇಲ್ಲ ಮನೇಲಿ ಖಾರದ ಪುಡಿ.
ಸಾಂಬಾರ್ ಪುಡಿ ಅಂತಾರೆ ಅದನ್ನ, ಸಾಂಬಾರ್ ಪುಡಿ. ಸರಿ ತಗೋ ಹೋಗು ನಂದು, ನಂಗೆ ಬೇರೆ ಪ್ಯಾಕಿಂಗ್ ಇದೆ ಲಡ್ಡುದು.
ಬಾಗಿಲಿಗೆ ನೀರ್ ಹಾಕಿ ಅನ್ನ ಕಿಟ್ಟಿ ಎಲ್ಲ ನಾ ಮಾಡಿರೋ ನಾನು.
ಏನು ಏನು
ಕಸ ಗುಡಿಸಿ ಬಾಗ್ಲಿಗೆ ನೀರ್ ಹಾಕಿ ಆ ಅನ್ನ ಕಿಟ್ಟಿರೋದೆಲ್ಲ ನಾನು.
ಹಾ ಹಾ ಚಿತ್ರಾನ್ನಕ್ಕೆ ನಾನು ಈರುಳ್ಳಿ ಕಟ್ ಮಾಡಿ, ಕರ್ಬೇವಿನ ಸೊಪ್ಪೆಲ್ಲ ಬಿಡಿಸಿ, ಬೀರು ಇದೇನೋ ಬೆಳ್ಳುಳ್ಳಿ ಬಿಡಿಸಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ, ಟಮಾಟನ್ ಕಟ್ ಮಾಡಿ, ಒಗ್ಗರಣೆ ಕೊಟ್ಟು ಎಲ್ಲ ಮಾಡಿರೋಳು ನಾನು.
ನೀನು ಚಿತ್ರಾನ್ನ ಗುಡಿಸಿ ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಆನ್ ಮಾಡ್ಬಿಟ್ಟು ಅದು ಹೇಳ್ಬಿಟ್ಟು
ಗ್ಯಾಸ್ ಆನ್ ಮಾಡಿ ಎಣ್ಣೆ ಹಾಕಿ ಫ್ರೈ ಮಾಡಿ ಹೇಳು.
ಹ್ಞೂ ಹೌದು.
ಸ್ವಲ್ಪ ಹೇಳು. ಹಂಗ್ ನೋಡಂಗಿದ್ರೆ
ನಾನು ಡಿಫ್ರೆಂಟ್ ಕೆಲಸ
ನಿಮ್ಗಳಿಗೆಲ್ಲ ಏನ್ ಗೊತ್ತಾ, ಎಷ್ಟು ಮಾಡಿದ್ರು ಅಷ್ಟೇನೆ.
ವೇಟ್ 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 ಹಂಗ್ ನೋಡಂಗಿದ್ರೆ ನೀನ್ ಬಂದು ಮಲಗಿರ್ಬೇಕಾದ್ರೆ ಒಂದೂವರೆ ಅವರ್ ನಾನು ನೋಡ್ಕೊಂಡೆ ಲಡ್ಡುನ.
ಮೇ ಬಿ ನಿಮ್ಗೂ ಗೊತ್ತು ನಂಗೆ ಎಷ್ಟು ಸೊಂಟ ನೋವ್ತಾ ಇದೆ ಅಂತ.
ಪಾಯಿಂಟ್ ಅದಲ್ಲ, ನೋಡ್ಕೊಂಡಾಯ್ತಾ ಹಂಗೆ ಅಷ್ಟೇ.
ಪಾಯಿಂಟ್ ಅದೇನೆ, ಸೊಂಟ ನೋವು ಎಷ್ಟಿದೆ ಅಂತ ನಿಮ್ಗೂ ಗೊತ್ತು.
ಯಾವಾಗ ಅಷ್ಟೇ ಒಬ್ರಿಗೆ ಮಾಡೋದನ್ನ ಪದೇ ಪದೇ ಹೇಳ್ಬಾರ್ದು.
ಏಯ್, ಅವಳು ಹೇಳ್ತಿದ್ದು ಅಂತ ನಾನು ಹೇಳ್ತಿದ್ದು, ಸುಮ್ಮನಿರು.
ನೀನಾ ಒಂದ್ ಸಾಂಬಾರ್ ಮಾಡೋದು ನೂರು ಸತಿ ಹೇಳ್ತೀಯಾ?
ಗೈಸ್ ನೋಡಿ ಗೈಸ್, ನಮ್ಮನೆ ಸಾಂಬಾರ್ ಪುಡಿ ನೋಡಿ, ಸಾಂಬಾರ್ ಪುಡಿ ನೋಡಿ, ಬಿಳಿ ಸುಣ್ಣ ನೋಡಿ, ಬಿಳಿ ಸುಣ್ಣ ನೋಡಿ.
ಅದ್ರಲ್ಲಿ ಏನಿದೆ ಬಿಳಿ ಸುಣ್ಣ ನೋಡೋದು?
ಲಡ್ಡು ನೋಡ್ಕೊಮ್ಮ.
ಸಾರಿ ಕೇಳು, ಕೇಳು ಫಸ್ಟ್ ನೀನು ಸಾರಿ.
ಏನಕ್ಕೆ? ಸರಿ, ಸಾರಿ.
ಹ್ಮ್
ಹ್ಞೂ, ಅಮ್ಮ ತಗೊಮ್ಮ.
ನನ್ನ ಮಗೊಂದು ಲೂಸ್ ಟಿ ಶರ್ಟ್ ನೋಡಿ.
ತಗೋ.
ನಂದು ಪೂರ್ತಿ ತುಂಬಿಸ್ಕೊಡೆ, ನಂದು ಅರ್ಧಂಬರ್ಧಂ ಕೊಡ್ಬೇಡ ನೋಡು.
ಏಯ್, ಅದು ಚಲೋಗುತ್ತೆ ಬಾ ಸುಮ್ಮನೆ.
ಇಷ್ಟೇಷ್ಟು ಅರ್ಧಂದು ತಗೋ, ನಂದು ಕೊಡೆ, ಇಷ್ಟೇಷ್ಟು ಕೊಡ್ತಾವಳೆ. ಹ್ಞೂ, ಎಂತ ಮನ್ಸು ನೋಡಿ ಗೈಸ್ ಇವಳ್ದು.
ನಾನೇ ನೆನ್ಸಿರೋದು ಕೊಡ್ಬೇಕು ಪಾಪ ಅಂತ.
Hi guys, welcome back. So ಅಕ್ಕ ಮನೆಗೆ ಅವಾಗಲೇ ಬಂದೆ. ನೀನ್ ಗೊತ್ತಾ, ಇತ್ತೀಚೆಗೆ ಅಕ್ಕ ಮನೆಗೆ ಬಂದ್ರೆ ಅಲ್ಲ ಏನೇ
ಸೌಂಡ್.
ಒಳ್ಳೆ ಲೂಸ್ ತರ ಆಡೋಣ ಸುಮ್ಮನಿರು. ಗೈಸ್, ಇತ್ತೀಚೆಗೆ ಅಕ್ಕ ಮನೆಗೆ ಬಂದ್ರೆ ಅಲ್ಲ, ಫಸ್ಟು ಯಾವ ಸೀರೆ ಬಂದಿದೆ, ಏನ್ ಕಲೆಕ್ಷನ್ಸ್ ಬಂದಿದೆ ಅದೊಂದು ಕ್ಯೂರಿಯಾಸಿಟಿ ಇರುತ್ತೆ. ಅರುಣ್ ಹೇಳ್ತಾ ಇದ್ರು, ಲಕ್ಷ್ಮಿ ಕಲೆಕ್ಷನ್ಸ್ ಬರ್ತಾ ಇರುತ್ತೆ, ಹಂಗಂತ ನೀನ್ ತಗೋತಾ ಇರ್ಬೇಕು ಅಂತ ಅವಶ್ಯಕತೆ ಇಲ್ಲ, ಕಸ್ಟಮರ್ಸ್ ತಗೋತಾರೆ, ನೀನ್ ನೋಡ್ದ ಚೆನ್ನಾಗಿದ್ಯಾ ಸುಮ್ನೆ ಮಾಡ್ಕೊ ಅಷ್ಟೇ ನಿನ್ ಕೆಲಸ ಅಂತ ವಾರ್ನ್ ಮಾಡಿದ್ದಾರೆ. ರೀ ಇದು ಒಂದೇ ಒಂದ್ ಲಾಸ್ಟ್ ಅಂತ ನೋಡ್ದೆ, because ಏನ್ ಗೊತ್ತಿಲ್ಲ ಗೈಸ್, ಒಂದ್ ಸ್ವಲ್ಪ ಸ್ಯಾಟಿಸ್ಫೈ ಆಗೋ ತನಕ ಸೀರೆ ತಗೋತೀನಿ, ಅದಾದ್ಮೇಲೆ ಸ್ಟಾಪ್ ಮಾಡ್ತೀನಿ. ಸೊ ಎಸ್, ಇಲ್ಲಿ ನೋಡ್ಬೋದು. ಅಂಡ್ ನಾನು ಪರ್ಟಿಕ್ಯುಲರ್ ಆಗಿ ಈ ಸೀರೆ ಯಾಕೋದು ತಗೋತಿರೋದು, ಲಾಸ್ಟ್ ಟೈಮ್ ಬಂದು ನಾನು ಗ್ರೀನ್ ಬ್ಲಾಕ್ ತಗೊಂಡೆ, ತುಂಬಾ ಜನ ಇಷ್ಟಪಟ್ರಿ. ಇನ್ಫ್ಯಾಕ್ಟ್ ಅಕ್ಕ ಹೇಳ್ತಾ ಇದ್ರು ತುಂಬಾ ಜನ ಸೇಮ್ ಸೀರೆ ಕೇಳ್ತಾರೆ ಅಂತ. ಸೊ ತುಂಬಾ ತುಂಬಾ thanks guys. ಆರಾಮಾಗಿ ತಗೊಳ್ಳಿ, ಕ್ವಾಲಿಟಿನೂ ಚೆನ್ನಾಗಿದೆ ಹಾಗೂ ರೀಸನಬಲ್ ಪ್ರೈಸ್ ಕೂಡ. ಕಮಿಂಗ್ ಬ್ಯಾಕ್, ನಾನು ಅಷ್ಟೊಂದು ಪ್ರಮೋಷನ್ ಮಾಡೋಕ್ಕಾಗಲ್ಲ ಫ್ರೀ ಆಫ್ ಕಾಸ್ಟ್ಗೆ. ಕಮಿಂಗ್ ಬ್ಯಾಕ್ ಗೈಸ್, ಸೊ ಈ ತರ ಸೀರೆ ನಂಗೆ ಎಂತಕ್ಕೆ ಬೇಕಿತ್ತು ಅಂತ ಅಂದ್ರೆ, ನನ್ನ ಫ್ರೆಂಡ್ ನಮ್ರತಾ ಅಂತ ಅವಳು ಕೂಡ ತಗೊಂಡಿದ್ಲು, ಅಕ್ಕ ಹತ್ರನೂ ತಗೊಂಡ್ಲು. ಬಟ್ ಇದೇ ತರ ಅಕ್ಕ ಅದು, ಈ ತರ ಈ ತರನಾ ಈ ತರ, ಬಟ್ ಕಲರ್ ಬೇರೆ ಇದು, ಜಾರ್ಜೆಟ್, ಖಾದಿ ಜಾರ್ಜೆಟಾ,
ಹ್ಮ್ ಇದು ಇದು ಅದು ಹ್ಮ್ ಸೇಮ್ ಮೆಟೀರಿಯಲ್ ಕಣೆ, ಜಾಮೂನ್ ಕಲರ್, ಜಾಮೂನ್ ವಿತ್.
ಜಾಮೂನ್ ಕಲರ್ ತಗೊಂಡ್ಲು, ಜಾರ್ಜೆಟ್ ತಾನೇ ಅದು, ಹಾ Chiffon georgette.
ಇದು ಖಾದಿ ಜಾರ್ಜೆಟ್, ಇದು chiffon georgette.
So ಅದಕ್ಕೆ ಅವಳು ನೋಡ್ಮೇಲೆ ನಾನು ತಗೋಬೇಕು ಅಂತ ಅನ್ಸ್ತು. ಅದಕ್ಕೇನೆ ಇವಾಗ ಮತ್ತೆ ಅಕ್ಕ ಕಲೆಕ್ಷನ್ಸ್ ಬಂದಿದೆ ಅಂತ ಹೇಳಿದ್ಲಲ್ಲ, ಸೊ ಇಲ್ಲಿ ಕೆಲಸ ಕೂಡ ಇತ್ತು, ಅದಕ್ಕೆ ಬಂದಿದ್ವಿ. ಸೊ ಗೈಸ್, ಇದು ಎರಡರಲ್ಲಿ ನಮ್ಗೆ ತುಂಬಾ ಕನ್ಫ್ಯೂಷನ್ ಇದೆ. ಇನ್ನು purple colour, violet colour, green colour ಅವೆಲ್ಲ ಇದೆ. ಬಟ್ ನಂಗೆ ಪರ್ಪಲ್ ವೈಲೆಟ್ ಸಾಕಾಯ್ತು ನಂಗೆ ತಗೊಂಡ್ ತಗೊಂಡು, ಇನ್ನು ತಗೊಳ್ಳಲ್ಲ ಆ ಕಲರ್ಸ್. ಎಷ್ಟೇ ಚೆನ್ನಾಗಿರೋ ಸೀರೆ ಬೇಡ ಗೈಸ್. ರೆಡ್ ಕಲರ್ ನಾನು ತಗೊಂಡಿದ್ದೀನಿ, ನಿಮ್ಗೆ ನಾನು ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸ್ ತೋರಿಸಿದೀನಿ. ಬಟ್ ಸ್ಟಿಲ್ ಇದೊಂಥರ pinkish red,
Magenta, pinkish magenta colour.
magenta, looking like a wow, ನೆನ್ಪಿದ್ಯಾ? So ಆ ಕಲರು.
ಹ್ಮ್
ಅಂಡ್ ಇದು ಬಂದು
ಲುಕಿಂಗ್ ಲೈಕ್ ವಾವ್ ಆ ಕಲರ್.
ಏ ಲುಕಿಂಗ್ ಲೈಕ್ ಅ ವಾವ್ ಇಲ್ವೇನೆ, ಅವ್ರೇನೆ ಮೆಜೆಂಟಾ ಜಾಸ್ತಿ ಅವರೇನೆ ಯೂಸ್ ಮಾಡೋದು.
ಹೌದಾ?
ಅದರಿಂದ ಜಾಸ್ತಿ ಫೇಮಸ್ ಆಗಿರೋದು. ಅದು ಬೇರೆ ಸ್ಟೋರಿ, ಅದಾದ್ಮೇಲೆ ಹೇಳ್ತೀನಿ. ಇವಾಗ ಯಾವ ಕಲರ್ ತಗೊಳ್ಳಿ? ಇದು ತಗೊಳ್ಳಿ, ಇದು ತಗೊಳ್ಳ.
ಕೆಲವೊಂದು ವಿಷಯ ನಮಗೆ ಗೊತ್ತಿರಲ್ಲ, ಇವಳಿಗೆ ಜಾಸ್ತಿ ಗೊತ್ಬಿಟ್ಟಿರುತ್ತೆ.
First of all looking like a wow ಎಲ್ಲಿಂದ ಬಂತು?
So beautiful, so elegant, looking like a wow.
So elegant, just looking like a wow.
Correct.
ಇವಾಗ ಹೇಳೆ, ಇದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ?
ಇತ್ತು ಇದು ಕಾಂಬಿನೇಷನ್ ಅಂದ್ರೆ ಆ ಥರ ಬಾರ್ಡರ್ ಲೈಟ್ ಕಲರ್ ಯಾವಾಗಲೂ ಬರಲ್ಲ ಅಂತ ನಾನು.
ಇದರ ಬಾರ್ಡರ್ ನಾವು ನೋಡೇ ಇಲ್ಲ, ಇದರ ಕಲರ್ಸ್ ಬಾರ್ಡರ್ ನೋಡಿದೀವ
Hmm ಆಕ್ಚುಲಿ ಈ ಕಲರೇ ನಾನು ಫಸ್ಟ್ ಟೈಮ್ನೇ ನೋಡಿದ್ದು.
ಅಲ್ವಾ?
ಅಂದರೆ ಇದೊಂಥರ ರಾಮ ಬ್ಲೂ ಥರ ಇದೆ, ಬಟ್ ಅದೊಂಥರ ಡಿಫ್ರೆಂಟ್ ರಾಮ ಬ್ಲೂ ಇದು.
ಏಯ್, ಕಲರ್ ನೋಡಿದೀವಿ ಈ ಥರ, ಆ ಥರ ಕಾಂಬಿನೇಷನ್ ಫಸ್ಟ್.
ಏ ಇಲ್ಲ ಕಣೆ, ಈ ಕಲರು ಒಂಥರ ಡಿಫ್ರೆಂಟ್, ಒಂಥರ ಬ್ಲೂ, ಗ್ರೀನ್ ಅಲ್ಲ ಅದು ಬ್ಲೂನೇ, ಬಟ್ ಅದು ಒಂಥರ ಡಿಫ್ರೆಂಟ್ ಬ್ಲೂ ಇದು, ರಾಮ ಬ್ಲೂನೂ ಅಲ್ಲ.
ರಾಮ ಗ್ರೀನ್ ಕಣೆ ಇದು. ಸೊ ಗೈಸ್, ನಂಗೆ ಇದು ತುಂಬಾ ಇಷ್ಟ ಆಯ್ತು. ನಂದು ಹೇಳ್ದಂಗೆ ಅಲ್ಲ, ಈ ಸೀರೆ ಸಖತ್ತಾಗಿದೆ.
ಆ್ಯಕ್ಚುಲಿ ಅದು ಓಪನ್ ಮಾಡ್ತಾ ಮಾಡ್ತಾ ಇನ್ನೂ ಸಖತ್ತಾಗಿದೆ ಇದು.
ಒಂದು ನಿಮಿಷ ಇಟ್ಕೊ.
ಹ್ಞೂ
ಸೊ ಗೈಸ್, ಇದ್ರದ್ದು ಕಲರ್ ರಾಮ ಗ್ರೀನ್ ಸ್ವಲ್ಪ ಕಾಮನ್ ಇರಬಹುದು, ಬಟ್ ಫಸ್ಟ್ ಆಫ್ ಆಲ್ ನನ್ನ ಹತ್ರ ಈ ಕಲರ್ ಇಲ್ಲ. ಸೆಕೆಂಡ್ ಆಫ್ ಆಲ್ ಇಂಪಾರ್ಟೆಂಟ್ ಇರ ಈ ತರ ಬಾರ್ಡರ್ ಇದೆಯಲ್ಲ, ಈ ಕಲರ್ ಬಾರ್ಡರ್, ಸೊ ಈ ಬಾರ್ಡರ್ ನನ್ನ ಹತ್ರ ಇಲ್ಲ. ಇನ್ಫ್ಯಾಕ್ಟ್ ತುಂಬಾ ರೇರ್ ಈ ತರ ಕಾಂಬಿನೇಷನ್ ಬಾರ್ಡರ್ ಸಿಗೋದು, ಅದಕ್ಕೆ ಇದು ತಗೊಳ್ಳೋಣ ಅಂತ ಇದ್ದೀನಿ. ಅಂಡ್ ಏ ನಂದು ಅಂಡ್ ಇದು ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಗೈಸ್. ಇದು ಹೆಂಗ್ ಕಾಣಿಸುತ್ತೆ ಗೊತ್ತಾ? ಹೊಸ ಮದ್ವೆ ಹೆಣ್ಣು ಆ ಒಂದು ಲುಕ್ ಕೊಡುತ್ತೆ ಈ ಒಂದು ಸೀರೆ ಕಲರ್.
ನಿನ್ನ ಮದುವೆ ಆಗಿ ಮೂರು ವರ್ಷ ಆಗಿದೆ.
ಬಟ್ ಸ್ಟಿಲ್ ಇದೆಲ್ಲ ಹಾಕೊಂಡು ಕರಿಬಳೆ ಹಾಕೊಂಡು ಒಂಚೂರು ಒಡವೆ ಗಿಡವೆ ಹಾಕೊಂಡ್ರೆ ಒಂಥರ ಹೊಸ ಮದ್ವೆ ಹೆಣ್ಣು ಫೀಲಿಂಗೇ ಬರುತ್ತೆ.
ಅಯ್ಯೋ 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 ಅಯ್ಯೋ.
ಸೊ ಇದು ತುಂಬಾ ಇಷ್ಟ ಆಯ್ತು. ಬಟ್ ಏನ್ ಮಾಡ್ಲಿ, ಏನೇ ಮಾಡ್ಲಿ,
VARMAHALAKSHMI ಹಬ್ಬಕ್ಕಾಗಲೇ ತಗೊಂಡಿದ್ಯಾ?
ಹಂಗಾರೆ ತಗೊಳೋದ್ ಬೇಡ ಅಂತೀಯಾ?
ಕೇಳಿಸ್ಕೊ ಇಲ್ಲಿ, VARMAHALAKSHMI ಹಬ್ಬಕ್ಕಾಗಲೇ ತಗೊಂಡಿದ್ಯಾ? ನೆಕ್ಸ್ಟ್ ಬರೋದು ಬಂದು ಗೌರಿ ಹಬ್ಬ, ಗೌರಿ ಹಬ್ಬಕ್ಕೊಂದು ತಗೋ. ಅದಾದಮೇಲೆ ಗಣೇಶ ಹಬ್ಬ, ಗಣೇಶ ಹಬ್ಬಕ್ಕೊಂದು ತಗೋ. ಅದಾದಮೇಲೆ ಹ್ಞೂ ಕೊಡ್ತೀನಿ ಬಾ.
ನೀನ್ ಕೊಡು ಫ್ರೀಯಾಗಿ. ಯಾವ್ದು ತಗೊಳ್ಳಿ?
ಬ್ಲೂ ತಗೋ.
ಬ್ಲೂನಾ?
ಹ್ಮ್
ಕ್ಯಾಮ್ರಾದಲ್ಲಿ ಯಾವ ಚೆನ್ನಾಗಿ ಕಾಣಿಸ್ತಿದೆ ಅಕ್ಕ?
ಬ್ಲೂ ಅದು ಚೆನ್ನಾಗಿದೆ, ಬಟ್ ಬ್ಲೂ.
ಇದು ಎದ್ ಕಾಣಿಸ್ತೈತಲ್ವಾ ಬ್ಲೂ?
ಹ್ಞೂ
ಸೊ ಗೈಸ್ ನೋಡ್ಬೋದು, ಇದೆರಡು ಸೀರೆ
so beautiful, so elegant, just looking like.
but ಆ ಪಿಂಕ್ ಕಲರ್ ನಿನ್ನ ಕೈಲಿದೆಯಲ್ಲ, ಅದು ತುಂಬ ಚೆನ್ನಾಗಿ ಕಾಣುತ್ತೆ ಬ್ಲೌಸ್ ಹೊಲ್ಸ್ಕೊಂಡು.
ಹೌದು, ಅದು ಚೆನ್ನಾಗಿ ಕಾಣಿಸ್ತಾ ಇದೆ.
ಅಲ್ವಾ? ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಕಣೆ.
ಹ್ಞೂ
ಎಷ್ಟಿದು?
ಎಷ್ಟೇ ಅಕ್ಕ ಇದು ಈ ಎರಡು ಸೀರೆ?
ಯಾವುದು
ತೌಸಂಡ್ ನೈನ್ ಹಂಡ್ರೆಡ್ ಇದು.
ಎರಡ್ ಸಾವಿರ.
ಅಲ್ಲ, ಅದು ಅದು pink colour, magenta colour thousand seven fifty. ಒಂಥರ ರೆಡ್ಡಿಶ್ ಕಲರ್ ಕಾಣಿಸ್ತೈತೆ ಇದರಲ್ಲಿ. ಅದು ರೆಡ್ ಕಲರೇ ಅನ್ಸುತ್ತೆ ಅದು.
ಓಕೆ,
ಹೌದು lachu, ಅದು ಮೆಜೆಂಟ ಅಲ್ಲ, ಅದು ರೆಡ್ ಕಲರೇನೆ.
ಇದು ಇಲ್ಲ ಕಣೆ ಅಕ್ಕ, ಇದು ಪಿಂಕಿಶ್ ರೆಡ್.
ಹಾಂ,
ಇದು
ಅದೇ ಹಂಗಾದ್ರೆ ಅದು ಟೂ ತೌಸಂಡ್ ಟೂ ಹಂಡ್ರೆಡ್.
ಒಳಗಡೆ ಟೂ ತೌಸಂಡ್ ಹೇಳ್ದೆ, ಅಲ್ಲಿ ಇನ್ನೂರು ರೂಪಾಯಿ ಇರಿಸಿದ್ಯಾ?
ನನ್ನ ತಂಗಿ ಅಂತ ಟೂ ತೌಸಂಡ್ ಅಂದೆ.
ಇದು two thousand two hundred guys. And ಇದು ಬಂದು ಥೌಸಂಡ್ ಸೆವೆನ್ ಫಿಫ್ಟಿ. ನಾನು ಇವಾಗಲೇ ರೇಟ್ ಹೇಳಿದ್ದೀನಿ. So guys, any which ways ನಾನು ಈ ಸೀರೆ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ, ಅದಕ್ಕೆ ಈ ಒಂದು ಸೀರೆನ ಹಾಕೊಂಡ್ ಬರ್ತೀನಿ, ಓಕೆನಾ? ಗೈಸ್ ನೋಡ್ಬೋದು, ಈ ಒಂದು Rama green com blue combination saree ನನಗಂತೂ ಪರ್ಸನಲಿ ತುಂಬಾನೇ ಇಷ್ಟ ಆಯ್ತು. ಅಂದ್ರೆ ನನ್ನ ಹತ್ರ ಈ ಸಾರಿ ಈ ಸಾರಿ ಕಲರ್ ನನ್ನ ಹತ್ರ ಇಲ್ಲ ಅನ್ಕೋತೀನಿ ಗೈಸ್, ಇದೇ ಫಸ್ಟ್ ಬಂತು. ಬಟ್ ಬ್ಲೌಸ್ ಇದ್ರದ್ದೆಲ್ಲ ಸೊ ಸ್ವಲ್ಪ ಅನ್ಮ್ಯಾಚ್ ಅನ್ಸ್ಬೋದು ನಿಮ್ಗೆ. ಬಟ್ ಗೈಸ್ ನೋಡ್ಬೋದು, ನನಗಂತೂ ಪರ್ಸನಲಿ ತುಂಬಾ ಇಷ್ಟ ಆಯ್ತು, ಚೆನ್ನಾಗಿ ಕಾಣಿಸುತ್ತೆ. ಹೆಂಗ್ ಕಾಣಿಸುತ್ತೆ ನಂದು?
ಚೆನ್ನಾಗಿ ಕಾಣ್ತಾ ಇದೆ ಸೀರೆ, ಡಿಫ್ರೆಂಟ್ ಕಾಂಬಿನೇಷನು. lachu ಮೇಲೇನೂ ಚೆನ್ನಾಗಿ ಕಾಣ್ತಾ ಇದೆ. ನೋಡ್ಬೇಕು, ಅವಳು ಇನ್ನೂ ಒಂದೆರಡು ಸೀರೆ ಟ್ರೈ ಮಾಡ್ತಾಳಂತೆ, ಅದಾದ್ಮೇಲೆ ನೋಡ್ತಾಳೆ ಯಾವ್ದು ತಗೋಬೇಕು ಅಂತ.
ಅಕ್ಕ ಹೆಂಗೆ ಕಾಣಿಸ್ತಾ ಇದೀನಿ?
ಚೆನ್ನಾಗಿ ಕಾಣಿಸ್ತಾ ಇದೆ ಕಣೆ, ಆದರೆ ಸ್ವಲ್ಪ different combination, very rare combination ಥರ ಇದೆ, ಸ್ವಲ್ಪ ರೇರ್ ಕಾಂಬಿನೇಷನ್.
ಚೆನ್ನಾಗಿದ್ಯಾ?
ಬಟ್ ನೀನು ಯಾಕೆ ಇಷ್ಟು ದೊಡ್ಡ ಸಿಂಧೂರ ಇಟ್ಕೊಂಡ್ ಬಂದಿದ್ಯಾ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನೋಡಿ ಗೈಸ್, ನೋಡಿ ಅವಳು ಸಿಂಧೂರ ನೋಡಿ ಗೈಸ್.
ಚಂದ ಕಾಣಿಸ್ಲಿ ಅಂತ. ಸಿಂಧೂರ ಅಲ್ಲ ಅದು, ಲಿಪ್ಸ್ಟಿಕ್.
ಅಯ್ಯಪ್ಪ,
ಗೈಸ್ ಹೇಳಿ ಗೈಸ್, ಹೆಂಗ್ ಕಾಣಿಸ್ತಾ ಇದೀನಿ, ಚೆನ್ನಾಗಿ ಕಾಣಿಸ್ತಾ ಇದೀನ ಅಂತ ಹೇಳಿ. ನನ್ಗಂತೂ ಪರ್ಸನಲ್ ತುಂಬಾನೇ ಇಷ್ಟ ಆಯ್ತು. ಸೊ ಈ ಸಾರಿ ಪ್ರೈಸ್ ಬಂದು ಎರಡ್ ಸಾವಿರದ ಇನ್ನೂರು ರೂಪಾಯಿ ಅಲ್ವೇನೆ ಅಕ್ಕ, ಪ್ಲಸ್ ಶಿಪ್ಪಿಂಗ್. ಬಟ್ ಕ್ವಾಲಿಟಿ ಸಖತ್ತಾಗಿದೆ ಕಣೆ ಅಕ್ಕ. ಲಿಟ್ರಲಿ ಒಂದ್ ಎರಡೇ ನಿಮಿಷಕ್ಕೆ ಸಟ್ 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 ಅಷ್ಟೇ, ಎರಡೇ ನಿಮಿಷಕ್ಕೆ ಸೀರೆ ಉಟ್ಕೊಂಡಿದ್ದು ನಾನು. ಓಕೆ ಗೈಸ್, ಇದು ಬಂದು ನೆಕ್ಸ್ಟ್ ಸಾರಿ. ಇದನ್ನ ಆಕ್ಚುಲಿ ನಾನು ಟ್ರೈ ಮಾಡಬಾರ್ದು ಅಂತ ಅನ್ಕೊಂಡಿದ್ದೆ, ಬಟ್ ಟ್ರೈ ಮಾಡಿದ್ಮೇಲೆ ನಂಗೆ ಇದೇ ಜಾಸ್ತಿ ಸೀರೆ ಇಷ್ಟ ಆಯ್ತು ಆ ಒಂದು ಕಲರ್ಗಿಂತ. ಸೊ ನೀವು ಪ್ಲೀಸ್ ಕಾಮೆಂಟ್ ಮಾಡಿ, ಈ ಆ ಸೀರೆ ಚೆನ್ನಾಗಿದೆಯಾ ಈ ಸೀರೆ ಚೆನ್ನಾಗಿದ್ಯಾ ಅಂತ.
ನನಗೂ ಇದೇ ಇಷ್ಟ ಆಯಿತು.
ಇದೇ ಇಷ್ಟ ಆಯ್ತಾ?
ಹ್ಞೂ,
ಅಂದ್ರೆ ಅದು ತುಂಬಾ ಚೆನ್ನಾಗಿದೆ, ಬಟ್ ನನ್ ಮೇಲೆ ಯಾಕೋ ಅದು ಅಷ್ಟೊಂದು ಲುಕ್ ಆಗಿ ಕಾಣಿಸ್ತಾ ಇಲ್ಲ ಅನ್ಕೋತೀನಿ, ಕತ್ಲೆ ಆಯ್ತಲ್ಲ ಅದಕ್ಕೇನೆ.
ಅಂದರೆ ಇವಾಗ ಸ್ವಲ್ಪ ಕತ್ಲೆ ಆಯ್ತಲ್ವಾ?
ಸೊ ಗೈಸ್ ಇದು ನೋಡ್ಬೋದು, ಇದನ್ನ ಹಾಗೆ ಹೇಳ್ದಂಗೆ ಹೊಸ ಮದುವೆ ಹೆಣ್ಣು ಈ ಈ ಕಲರ್ ಸಾರಿ ಹಾಕೋತಾರಲ್ಲ, ಇದನ್ನ ಹಾಕೊಂಡು ಕೈ ತುಂಬಾ ಬಳೆ ಹಾಕೊಂಡು ಒಂಚೂರು ಒಡವೆ ಗಿಡವೆ ಹಾಕೊಂಡೆಲ್ಲ ಸಖತ್ತಾಗಿ ಕಾಣಿಸ್ತೀರಾ.
ಹ್ಞೂ
ಅಂಡ್ ಇದು ಲೈಕ್ ತುಂಬಾ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ ಆಕ್ಚುಲಿ ಸೀರೆ ಅಲ್ವಾ.
ಹ್ಞೂ
ಅಂಡ್ ಗೈಸ್ ನೀವು ನಂಬಲ್ಲ, ಈ ಸೀರೆ ಲಿಟ್ರಲಿ ಉಡ್ಕೊಳಕ್ಕೆ ಬರೀ ಎರಡೇ ನಿಮಿಷ ಹಿಂಗ್ ಹಿಂಗ್ ಮಾಡಿ ಹಿಂಗ್ ಹಾಕ್ತೆ ಅಷ್ಟೇ ಗೈಸ್. ತುಂಬಾನೇ ಚೆನ್ನಾಗಿ ಫಿಟ್ಟಿಂಗ್ ಆಗಿ ಒಂಥರ ಪ್ರಾಪರ್ ಆಗಿ ಉಡ್ಕೊಳ್ತಾರ ಅನ್ಸ್ತಾ ಇದೆ. ನಂಗೆ ಪರ್ಸನಲ್ ತುಂಬಾನೇ ಇಷ್ಟ ಆಯ್ತು. ಸೊ I guess ಆ ಸರಿ ತಗೊಳಲ್ಲ, ಈ ಸರಿನೇ ತಗೋತೀನಿ. ಓಕೆ
ಓಕೆ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಚೆನ್ನಾಯ್ತಾ?
ಚೆನ್ನಾಗಿದೆ.
ನಂದು ಹೆಂಗೆ ಇದೆ?
ಸೂಪರ್ ಆಗಿದೆ ಸೀರೆ, ಚೆನ್ನಾಗಿ ಕಾಣ್ತಾ ಇದೆ ಲುಕ್.
ಚೆನ್ನಾಗಿದೆಯಲ್ಲ? ಸ್ವಲ್ಪ ಎಲ್ಲ ರೆಡಿ ಆಗ್ಬಿಟ್ಟು ಬೆಳಕಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ, ಅವತ್ತಂದರೆ ಬೆಳಕೆಲ್ಲ ಇತ್ತಲ್ವಾ, ಚೆನ್ನಾಗಿತ್ತು, ಜೋಶ್.
ಚೆನ್ನಾಗಿತ್ತು, ಜೋಶ್ ಒಂಥರ. ಆಮೇಲೆ ಇದು ಬಂದು ಕಂಪ್ಲೀಟ್ ಆಗಿ ಬೇರೆ ಪ್ಯಾಟರ್ನ್ಸ್ ಇದೆ ಕಣೆ ಇದು, ಅದಕ್ಕೆ ಇದಕ್ಕೂ ಕಂಪ್ಯಾರಿಸನ್ ಅಲ್ಲ.
ಆಮೇಲೆ ಅದು ತುಂಬ ಎಕ್ಸೈಟ್ಮೆಂಟಿಂದ ನೀನು VARMAHALAKSHMIಗೆ ತಗೊಳಕ್ಕೆ ಅಂತ ಬಂದಿದ್ದೆ, ಇವಾಗ ಬಂದ್ಬಿಟ್ಟು ಎಕ್ಸೈಟ್ಮೆಂಟಿಂದ ರೀಸ್ಟಾಕ್ ಬಂದಿದೆ ಅಂತ ನೋಡೋಕೆ ಬಂದಿದ್ಯಾ.
ಬಂದಿದ್ದೀನಿ. ಸೊ ಗೈಸ್ ಇದು ತಗೊಳ್ಳೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ.
ನೋಡಿ ಹಿಂಗೆಲ್ಲ ಉಟ್ಕೊಂಡ್ರೆ ಆ್ಯಕ್ಚುಲಿ ಇದೆಲ್ಲ ಏನು ಗೊತ್ತಾ, ದೇವಸ್ಥಾನಕ್ಕೆಲ್ಲ ಉಟ್ಕೊಳ್ಳೋಕೆ ತುಂಬ ಒಂಥರ
ಅಂಡ್ ಇದ್ರ ಪ್ರೈಸ್ ತುಂಬಾ ಚೆನ್ನಾಗಿ, ಲಿಟ್ರಲಿ ಅಕ್ಕ ವೆಯ್ಟ್ಲೆಸ್ ಅನ್ಸ್ತೈತೆ ಕಣೆ, ವೆಯ್ಟೇ ಇಲ್ಲ. ಏನೋ ಒಂಥರ ನೋಡಿ ತುಂಬಾ ಆರಾಮ್ ಅನ್ಸ್ತೈತೆ ನನಗಂತೂ.
ಸಖತ್ತಾಗಿ ಅನ್ಸುತ್ತೆ.
ಅಂಡ್ ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಚೆನ್ನಾಗಿದೆ.
ಹ್ಞೂ,
ಸೊ ಇದು ಪ್ರೈಸ್ ಏನಾತ? ಟೂ ತೌಸಂಡ್,
ಇಲ್ಲ ಇಲ್ಲ, ಇದು ತೌಸಂಡ್ ಸೆವೆನ್ ಫಿಫ್ಟಿ.
ಇದು ತೌಸಂಡ್ ಸೆವೆನ್ ಫಿಫ್ಟಿನಾ? ಸೊ ಗೈಸ್ ಈ ಸ್ಯಾರಿ ಪ್ರೈಸ್ ಬಂದು ತೌಸಂಡ್ ಸೆವೆನ್ ಫಿಫ್ಟಿ, ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಪ್ಲಸ್ ಶಿಪ್ಪಿಂಗು.
ಯಾಕೆ ಇಷ್ಟೊಂದು ಹೇಳ್ತಾ ಇದೀಯ ನೀನು?
ಓಕೆನಾ? ಎಂತ ಹೆಂಗಿದೆ? ಚೆನ್ನಾಗಿದೆಯಾ?
ಹ್ಞೂ, ನೋಡು ಹಂಗಿಟ್ರೆ ಹಂಗೆ ಇರುತ್ತೆ.
ಹ್ಮ್, ಹಂಗೆ ಇರುತ್ತೆ, ಬೀಳೋದೇ ಇಲ್ಲ. ನಮ್ಮ ಮಮ್ಮಿ ಮನೆಗೆ ಬಂದು ನಾವು ನಾಲ್ಕು ವರ್ಷ, ಇವಾಗ ಎಷ್ಟನೇ ವರ್ಷ ಅಕ್ಕ?
ಐದನೇ ವರ್ಷ.
ಐದನೇ ವರ್ಷ ಸ್ಟಾರ್ಟ್ ಆಗ್ತೈತೆ. ಹೋಮ್ ಟೂರ್ ಮಾಡಿ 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 ಅಂತ ನೀವು ಹೇಳಿ ಹೇಳಿ ಪಾಪ ಸಾಕಾಯ್ತು.
ಹೋಗಿ ಮಾಡ್ತಾ ಇಲ್ಲ.
ಅವಳು ಹೋಮ್ ಟೂರ್ ಮಾಡ್ತಾ ಇಲ್ಲ, ಮಾಡೋರ್ಗೂ ಬಿಡ್ತಾ ಇಲ್ಲ. ಇವಾಗ ಹೇಳ್ತಾಳೆ ನಮ್ಮ ಮನೆ ಕಿಚನ್ ತೋರಿಸ್ಬೇಡ ಅಂತ. ಇನ್ನೇನ್ ಇನ್ನೇನ್ ಮಾಡ್ಲಿ
ಕಿಚನ್ ತೋರಿಸ್ಬೇಡ ಅಂತ ಹೇಳಿಲ್ಲ ಲಕ್ಷ ನಾನು ನಿಮಗೆ,
ಮತ್ತೆ? ಅದ್ ಅದಿನ್ ಕಿಚನ್ ಬರಲ್ವಾ ಅದು?
ನಾನು ಜೋಡಿಸಿರೋ ತೋರಿಸ್ಬೇಡ ಅಂತ ಹೇಳಿದ್ದು.
ಚೀಸ್ ಪಾಪ್ಕಾರ್ನ್ ಮಾಡೋದು ಸಕ್ಕತ್ತಾಗಿರುತ್ತೆ.
ನಂಗೆ ಗೊತ್ತಿಲ್ಲ ಅವೆಲ್ಲ ಮಾಡೋಕ್ಕೆ. ಚೀಸ್ ಎಲ್ಲ ಐತೆ.
ಚೀಸ್ ಹಾಕು ಅಷ್ಟೇ.
ಮುಚ್ಚು ಮುಚ್ಚು.
ಏ ನಂದು ಪಾಪ್ಕಾರ್ನ್ ಕುಕ್ಕರಲ್ಲಿ ಮಾಡ್ಬೇಕಣೆ.
ಏನ್
ನೀವುಗಳು ಹಿಂಗ ಆಡ್ತಿರಲ್ಲ ಅವಳೆ ಮೃಗಗಳು ಆಡ್ದಂಗೆ.
ನಂದು ಏನ್ ಮಾಡ್ತಿದ್ಯಾ ನೀನು? ಅಯ್ಯ, ಅಲ್ಲಿ ಇರೋ ಬರೋ ಸೌತೆಕಾಯಿ ನೀನೇ ತಿಂತಿದ್ಯಲ್ಲ ನಂದು, ನಾಚಿಕೆ ಆಗಲ್ಲ ನಿನ್ಗೆ? ಥೂ ನಿಮ್ಮ ಅಜ್ಜಿನ. ಏ, ಇವಳು ತಪ್ಪಿದ್ರೆ ಅಕ್ಕ, ಅಕ್ಕ ತಪ್ಪಿದ್ರೆ ನೀವಿಬ್ರು. ನಾನು ತಿನ್ ನಾನು ಯಾಕೆ ತಿನ್ಬಾರ್ದು? ನಾನು ತಿಂತೀನಿ. ಯಾಕೆ ತಿನ್ಬಾರ್ದು?
ನಾನು ಗಂಡ ತಿಂತೀನಿ, ನಿನ್ ಗಂಡನ ಟಮಾಟೊ ತಿನ್ಸು.
ನಾನು ನಾನು ತಿಂತೀನಿ. ರೇ ನೋಡ್ರಿ, ನಿಮ್ಮನ್ನ ಆಡ್ಕೋತಾವಳ ನನ್ನ ತಂಗಿ. ನಿನ್ ಗಂಡನ್ ಟಮಾಟನ್ ತಿನ್ಸು ಅಂತವಳೆ.
ನನ್ನ ಚಿಕನ್ ತಿನ್ಕೊಂಡು
ನಂದು ನೀನ್ ಚಿಕನ್ ತಿನ್ಬೇಕಂತೆ. ನಂದು ಎರಡ್ ನಿಮಿಷ ತಾಳು ಒಂದ್ ಸ್ವಲ್ಪ.
ಏ ಹೋಗದೆ ಇನ್ನ ತಿಂತೀನಿ ಬಿಡೆ, ನಿಂಗೆ ಯಾಕೆ?
ಯಾಕೆ ಪಾಪ್ಕಾರ್ನ್ ಮಾಡ್ತಿದ್ಯಾ? ಸುಮ್ನಿರೇ. ಸ್ಯಾಂಡ್ವಿಚ್
ಬಿಡೆ, ತಿನ್ಲಿಲ್ಲ ನಿಂಗೆ ಏನ್ ಕಷ್ಟನಾ?
ಒಂಚೂರು ಎಕ್ಸ್ಟ್ರಾ ಆಗಿ ಮತ್ತೆ ನಾನು ತಿಂತೀನಿ.
ಏ, ಪಾಪ್ಕಾರ್ನ್ ಇತ್ತಲ್ಲೇ, ಪಾಪ್ಕಾರ್ನ್ ಪ್ಯಾಕೆಟ್ ಇದೆ, ಒರಿಜಿನಲ್ ಅದು, ಅದೆಂತ ಡೂಪ್ಲಿಕೇಟ್?
ಏ ಅದು ಡೂಪ್ಲಿಕೇಟ್ ಪಾಪ್ಕಾರ್ನ್ ಅಂತೀನಲ್ಲ. ಇದು ಎಷ್ಟು ಹಾಕ್ಬೇಕು ತೋರ್ಸು ಇಲ್ಲಿ.
ಆಗ ಎಲ್ರಿಗೂ ಒಂದೊಂದು ಅಡಿ, ಎಲ್ರಿಗೂ ಒಂದೊಂದು ಇಡಿ ಅಂತ ಒಂದ್ ಐದಾರು ಇಡಿ ಹಾಕಿ.
ಏ ಅದು ಹಂಗ ಆಗಲ್ಲ, ಪೂರ್ತಿ ಬೇಯಲ್ಲ ಪಾಪ್ಕಾರ್ನ್.
ಏ
ಆಯ್ತಾ ಬಿಡಿ. ನಿಮ್ ಪಾಪ್ಕಾರ್ನ್ ಫ್ಯಾಕ್ಟ್ರಿ ಏ ನೋಡಿದ್ದು ಸಾಕ ಇಷ್ಟು ಹಾಕ್ಲ.
ಸಾಕ್ ಸಾಕ್ ಸಾಕ್,
ಅಕ್ಕ ಹಳೆ ಬಟರ್ ಇದೆಯಲ್ಲ, ಫಸ್ಟ್ ಅದು ತಗೊಂಡ್ಬಿಟ್ಟು ಅದನ್ನ ಖಾಲಿ ಮಾಡುವಕ್ಕ, ಹೊಸ ಬಟರ್ ಅಲ್ಲೇ ಮಡಗು.
ಅದು ಗಟ್ಟಿ ಗಣೆ, ಅದಾಗಲ್ಲ.
ಹಾಂ, ಮಾತ್ರ ಕಡಿಮೆ ಮಾಡ್ತಾರ.
ಇಲ್ಲಿ ನೀನ್ ತೋರಿಸ್ಬಿಡು, ನಾನು ರುಬ್ಬಿಡ್ತೀನಿ ಈಗ, ಆಗೋಯ್ತದು.
ಆ್ಯಂಡ್ ನಾನು ಇವಾಗ ಲಡ್ಡು ಮಂಗೆ ಸರಿ ಮಾಡ್ತಾ ಇದ್ದೀನಿ. ಅಂದ್ರೆ ಅವ್ನು ಸಂಜೆ ಟೈಮು ಆಪಲ್ ತಿಂದ, ಬ್ರೆಡ್ ತಿಂದ, ಸೌತೆಕಾಯಿ ಒಂದಷ್ಟು ತಿಂದ, ಅದಕ್ಕೆ ಸರಿ ಸ್ವಲ್ಪ ಲೇಟಾಗಿ ಮಾಡ್ತಿರೋದು. ಯಾಕೋ ಯಾಕೋ ನನ್ ಕೃಷ್ಣ, ಅಯ್ಯೋ ನನ್ ಕೃಷ್ಣ ಕನ್ಹಯ್ಯ.
ಅದೇನು ಹಾರಲ್ಲ, ಅದಕ್ಕೆ ಮುಚ್ಚಳ ಹಾಕಿದೀವಿ ನಾವು. ನೀನ್ ಆಕ್ಟಿಂಗ್ ಓವರ್.
ಆದ್ರೂ
ಐವತ್ತು ರೂಪಾಯಿ ಆಕ್ಟಿಂಗ್ ಮಾಡು ಅಂದ್ರೆ ಐನೂರು ರೂಪಾಯಿ ಆಕ್ಟಿಂಗ್ ಮಾಡ್ತಾಳೆ.
ನಿನ್ನಿಂದಾನೇ ಕಲ್ತಿರೋದು, ನೀನೇ ನನ್ನ ಗುರು.
ಹ್ಮ್, ಹೌದು,
ಅದ್ರಲ್ಲಿ ನಾನು ನಾನು ಪ್ರ್ಯಾಂಕ್ ವಿಡಿಯೋ ಮಾಡ್ತೀನಿ ನೋಡ್ದಾ?
ತಗೊಂಡು ಓವರ್ ಆಕ್ಟಿಂಗ್.
ಅವಳಿಗೆ ಮಾತಾಡಿ ಉಳಿಸ್ಬಿಟ್ಟಿದ್ದೀನಿ ಪ್ಯಾಂಟ್ ಅಲ್ಲಿ.
ಎಷ್ಟೊಂದ್ ಜನ ನನ್ಗೆ ನೀವು ಫಸ್ಟ್ ಸೀರಿಯಲ್ ಅಲ್ಲಿ ಸೇರ್ಕೊಳ್ಳಿ, ನಿಮ್ಗೆ ಅದೇ ಸರಿ ಅಂತ ಅಂದಿದ್ದಾರೆ.
ಸರಿ, ಓಕೆ ಗೈಸ್, ಸ್ಯಾಂಡ್ವಿಚ್ ಚಟ್ನಿಗೆ ಇವಾಗ ಇಲ್ಲಿ ನೋಡ್ಬೋದು ಇಷ್ಟು ಐಟಮ್ಸ್ ತಗೋಬೇಕು. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಹಸಿರು ಮೆಣಸಿನ್ಕಾಯಿ, ಮತ್ತೆ ಇದು ಬ್ರೆಡ್ ಇರುತ್ತಲ್ಲ, ಬ್ರೆಡ್ದು ಮೇಲ್ಗಡೆದು ಒಂದು ಬರುತ್ತೆ ನೋಡಿ ಲೇಯರ್, ಅದನ್ನ ತಗೊಳ್ಬೇಕು. ಇದು ಇದರಲ್ಲೇ ಇರೋದು ಟೇಸ್ಟು ಸ್ಯಾಂಡ್ವಿಚ್ ಚಟ್ನಿದು. ನೀವು ಹೊರಗಡೆ ಎಲ್ಲ ತಿನ್ಬೇಕಾದ್ರೆ ಟೇಸ್ಟ್ ಯಮ್ಮಿ ಯಮ್ಮಿ ಬರುತ್ತಲ್ಲ, ಇದರಿಂದಾನೇ ಬರೋದು. ಸೊ ಇಷ್ಟೇ ಐಟಮ್ಸ್. ಒಂದು ಚು ಇಷ್ಟೇ ಇಷ್ಟು ಹುಣಸೆ ಹಣ್ಣು, ಹುಣಸೆ ಹ್ಞೂ
ಇಷ್ಟೇ ಇಷ್ಟು ಹುಣಸೆ ಅಣ್ಣ, ಇದೆಲ್ಲ ಸೇರಿ ರುಬ್ಬೋದು ಅಷ್ಟೇನೆ.
ಅಷ್ಟೇ. ರುಬ್ಬು ಈಗ.
ಹ್ಞೂ ರುಬ್ಕೊ, ನಾನು ಸರಿ ಮಾಡ್ತೀನಿ ಲಡ್ಡುಗೆ. ಸಿಂಬಾಗೂ ಮಾಡ್ಲಾ?
ಸಿಂಬ ಸರಿನೇ ತಿನ್ನೋದು ಬಿಟ್ಬಿಡ.
ಹೌದಾ? ಯಾಕೆ ಬಿಡಿಸ್ಬಿಟ್ಟೆ?
ಬಂದ್ ಬಂದು ನೀನೇ ತಿನ್ಸ್ಬಿಟ್ಟು ನಿನ್ ಮಗನ್ ಖಾಲಿ ಮಾಡ್ಬಿಟ್ಟು ಹೋಗ್ತಿದ್ದೆ, ಇನ್ನೇನು
ಏನು ಒಂದ್ ಡಬ್ಬ ಸರಿ ಇದೆಯಲ್ಲ ಅಲ್ಲಿ
ಯೂಸ್ ಮಾಡ್ತಾ ಇಲ್ಲ. ನೀನ್ ಬಂದಾಗ ಅಷ್ಟೇ ಅದು ಯೂಸ್ ಆಗುತ್ತೆ. ಕೈಲಿ ಮುರ್ದಾಕ್ಬಿಡ್ತೀನಿ.
ಒಂದ್ರಲ್ಲಿ.
ಏ ತಗೊಳ, ಹಾಯ್ ತೋ.
ನಂಗೆ ಆಪಲ್ ಎಲ್ಲಿ? ಹ್ಮ್.
ಇರೋ ಪಾಪ್ಕಾರ್ನ್ ತಿನ್ನು ಅಂದ್ರೆ ಬುಕ್ಕ ಪಾಪ್ಕಾರ್ನ್ ಅಂತ.
ಹೋಗಿ ಪಾಪಲ್.
ನಂಗೆ ಹೊಟ್ಟೆ ಹಸಿತೈತೆ, ನಾನು ಮಧ್ಯಾಹ್ನ ಊಟ ಮಾಡಿಲ್ಲ.
ಎಷ್ಟು ಸತಿನೇ ಹೇಳ್ತೀಯಾ?
ಒಂಚೂರು ಉಪ್ಪಾಕ್ಬೇಕಿತ್ತು, ಒಂಚೂರು ಉಪ್ಪಾಕ್ಬೇಕಿತ್ತು.
ಆಪಲ್ ಅಂತ ಕೊಡು ಜನ್ವಿ.
ಏ ಹಾಕಿಲ್ವೇ ನೀವು ಉಪ್ಪು?
ಏ ಜನ್ವಿ, ಆಪಲ್ ಅಂತ ಕೊಡು.
ಇಲ್ಲ,
ಇಲ್ಲೇ ಇಲ್ವೇನ್ರಿ?
ಉಪ್ಪಾಕಿಲ್ಲ ಚು.
ಏ ಬೇಡ ಬಿಡಿ, ಇವಾಗ ಹಾಕ್ಬೇಡ. ಗೈಸ್ ಗ್ಯಾಸ್ ಉರಿತೈತೆ, ಆದ್ರೂ ತಗೊಂಡ್ ತಗೊಂಡ್ ತಿಂತಾ ಇದ್ದೀನಿ. ಓಕೆ ಗೈಸ್, ನೋಡ್ಬೋದು. ಸೊ ಚಟ್ನಿ ರೆಡಿ ಆಗಿದೆ, ತುಂಬಾನೇ ಯಮ್ಮಿ ಟೇಸ್ಟಿ ಆಗಿದೆ ಗೈಸ್, ಖಾರ ಖಾರವಾಗಿದೆ.
ಬರ್ತಾ ಇಲ್ಲ.
ಒಂದೇ ಆಲೂಗಡ್ಡೆ ಸಾಕು, ಒಂದೇ ಟೊಮೆಟೊ ಸಾಕು, ಸೌತೆಕಾಯಿ ಒಂದು
ನಾನು ಮಾಡಿಲ್ಲ, ಅವಳು ಮಾಡಿರೋದು.
ಹೋಪ್ಲೆಸ್.
ಕ್ಯಾ ಮೇರಾ ಬಾಬು ಸತ್ಯನಾಶ ಕರ್ತೀರ.
बस क्या दो ही और डालो.
बस हो गया, बस हो गया, सबको नहीं पड़ेगा रे, दो दो बोलने से।
ये छोड़ना है डेकोरेशन के लिए, बाद में निकाल.
कुछ नहीं कर सकते, इतना प्रॉब्लम है तो जा.
ಸ್ಮೈಲಿ ಎಲ್ಲ ಮಾಡೋಕ್ಕಾಗಲ್ಲ ಇದರಲ್ಲಿ.
ಹಾಂ ಪರವಾಗಿಲ್ಲ, ಸೈಡಿಗೆ ಸ್ವಲ್ಪ ಸಾಸ್ ಹಾಕು, ಸಾಕು ಬಿಡಿ.
ಮಾಡಿ ನನ್ಗೆ ಯಾಕೆ ಹೇಳ್ತೀರಾ?
ಓಕೆ ಗೈಸ್, ಸೊ ಫಸ್ಟ್ನೇ ಸ್ಯಾಂಡ್ವಿಚ್ ರೆಡಿ ಆಗಿದೆ. ಟಡನ್.
ನಾವು ಕೂಡ ತಿನ್ನೋದಕ್ಕೆ ರೆಡಿ ಆಗಿದ್ದೀವಿ.
ಲಾಸ್ಟ್ ಒಂದಿದ್ದ ಕೊಡಿ, ಎಲ್ಲ ತೋರಿಸಿ ಹೆಂಗ್ ಗೊತ್ತೈತೆ.
ಎಲ್ರಿಗೂ ಒಂದೊಂದು ಬೈಟು, ಎಲ್ರಿಗೂ ಒಂದೊಂದು ಬೈಟು, ಎಲ್ರಿಗೂ ಒಂದೊಂದು ಬೈಟು. ಥೂ, ಏ ತಿಂದು ಎಷ್ಟು ದಿವಸ ಆಯ್ತು ನೀವು ಊಟನ ಯಪ್ಪ.
ಅಕ್ಕ, ನಾನು ನಾನ್ ಮಾಡಿದ್ ಕಷ್ಟಪಟ್ಟು.
ನಾನು ಬಂದ್ಬಿಟ್ಟು ಲಾಸ್ಟಲ್ಲಿ ಅಲ್ಲಾಡಿಸ್ಬಿಟ್ಟು.
ಇಲ್ಲಿ ಒಂದ್ ನಿಮಿಷ ಗೈಸ್, ಈ ಒಂದು ಸ್ಯಾಂಡ್ವಿಚ್ ಮಾಡಕ್ಕೆ ಆರ್ನೂರು ರೂಪಾಯಿ ಖರ್ಚು ಮಾಡಿದೀವಿ, ಅದು ನಾನ್ ನಾನೂರು ರೂಪಾಯಿ ಮಾಡಿರೋದು.
ನಾನು ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ.
ನಾನು ಸೌತೆಕಾಯಿ ತಿಂದು ತಿಂದು ಎನರ್ಜಿ ವೇಸ್ಟ್.
ಚೆನ್ನಾಯ್ತಾ? ಹೆಂಗಿದೆ?
ಏ ಕೊಡಾಯ್ತು, ಬ್ರಷ್ ಮಾಡಿದ್ದಾ?
ಏನೊಂದು ಒಂದ್ ಬೈಟ್ ಕೊಡೆ. ಏ ಬ್ರಷ್ ಮಾಡ್ದೇನೆ ಇವತ್ತು ನೀನು?
ಬ್ರಷ್ ಮಾಡ್ದಂತ ಊಟ ತಿಂದ.
ನಂದು ಒಂದ್ ಬೈಟ್ ನಂಗೆ ಕೊಡು, ಕೊಡೆ. ಚೆನ್ನಾಗೈತಾ?
ನಾನು ತಿಂತೀನಿ ಬಿಡೆ.
ನಾನು ತಿನ್ಸ್ತೀನಿ. ಯಪ್ಪ, ಎಷ್ಟು ದೊಡ್ಡ ಬಾಯಿ ನೋಡಿ.
ತಗೋ ನಿನ್ ಸ್ಯಾಂಡ್ವಿಚ್, ಎತ್ಕೊಂಡು ಹೋಗು, ಎತ್ಕೊಂಡು ಹೋಗು ನಿನ್ ಸ್ಯಾಂಡ್ವಿಚ್ ಎತ್ಕೊಂಡು ಹೋಗು.
ನಂದು
ಇಬ್ರು ಬಾಯ್
ನಾನು ತಿನ್ನಲ್ಲ ನೋಡು ಹೆಂಗಾಗುತ್ತೆ ಅಂದ್ರೆ.
ಸುಮ್ಮನೆ ಬಾಯಿ ಮುಚ್ಕೊಂಡು ತಗೊಂಡು ಹೋಗೋದು.
ನಂದು ನಿನ್ ಬಗ್ಗೆ ಸ್ಯಾಂಡ್ವಿಚ್ ಬಂದಾಯ್ತು, ಇವಾಗ ಹೋಗಿದ್ರ ನಮ್ಮ ಸ್ಯಾಂಡ್ವಿಚ್ ಇವಾಗ ಸಕ್ಕತ್ತಾಗಿದೆ ಅಲ್ವಾ ಗೈಸ್? ಸಕ್ಕತ್ತಾಗಿದೆ ಗೈಸ್, ಟ್ರೈ ಮಾಡಿ, ತುಂಬಾನೇ ಈಸಿ ರೆಸಿಪಿ, ಮಸ್ತಾಗಿದೆ. ಅರೆ ಇವ್ರು ಸಾಸ್ ಕರೆಕ್ಟಾಗಿರೋದು ಬುಕ್ ಮಾಡಿಲ್ಲ. ಹ್ಮ್ ಒಂದು ಬೈಟ್ ಕೊಡ, ನಂದ ಒಂದು ಬೈಟ್ ಕೊಡ್ತೀನಿ, ನೀನು ಒಂದು ಬೈಟ್ ಕೊಡು, ನಾನು ಒಂದು ಬೈಟ್ ಕೊಡ್ತೀನಿ.
ಏ ಅರುಣ್ಗೆ ಇದು ಬೇಡವೇನೆ ಟೊಮೆಟೊ?
ಟೊಮೆಟೊ ಬಿಟ್ಟು ಎಲ್ಲಾನು ಹಾಕು.
ಹ್ಞೂ ತಗೋ, ಕೊಟ್ಬಿಡು.
ಕೊಟ್ಬಿಡು ಬೇಗ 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 ಬೇಗ.
ಕೊಡಿ, ನೀ ಕೊಡಲ್ಲ ಏನಿಲ್ಲ ನನಗೆ.
ನಂದು ಲಚ್ಚು ಈ ಇದನ್ನ ಹಾಕ್ಬಿಡಕ್ಕೆ ನಾವು
ಅಕ್ಕ
ಸಖತ್ತಾಗಿರುತ್ತೆ ಕೇಳು, ನನಗಂತೂ ಬೇಕು.
ಏ ಸುಮ್ಮನೆ ಕುತ್ಕೊಂಡು ಹಂಗೆ.
ಏ ಏನೇ ಮಾಡ್ತಾ ಇದ್ದೀರಾ
ಸಖತ್ತಾಗಿರುತ್ತೆ Lachu, ಸಾಸ್ ಹಾಕು. ನಾನು ಲಾಸ್ಟ್ ಟೈಮ್ ಹಂಗೆ ಹಾಕಿದ್ದು ಸಾಸ್.
ಅಕ್ಕ? ಒಂದ್ ನಿಮಿಷ ಇಲ್ಲಿ ನೋಡು, ಬೇಕು ಬೇಕು ಅಂತ ನೋಡ್ತಾ ಇಲ್ವಾ ನೀನು? ಸ್ಯಾಂಡ್ವಿಚ್, ಬಾಂಬೆ ಸ್ಯಾಂಡ್ವಿಚ್ ರೆಡಿ ಆಗ್ತಾ ಇದೆ guys. Sandwich party full on. So ಗೈ ದಯವಿಟ್ಟು ಯಾರು ಕಾಮೆಂಟ್ ಮಾಡಬೇಡಿ ಇದ್ರ ಮೇಲೆ ನೀವು ಬ್ರೆಡ್ನ ಹಾಕ್ಬಿಟ್ಟು ಮಾಡ್ತಾ ಇದೀರಾ ಅಂತ. ನಿಜವಾಗ್ಲೂ ನೀಟಾಗಿ ವಾಶ್ ಮಾಡಿ ಬ್ರೆಡ್ನೆಲ್ಲ ಇಟ್ಟಿರೋದು. ನಂದು
ಜನ ಚಪಾತಿ ಒತ್ತುತ್ತಾರೆ, ಸೊ ನಾವು ಬ್ರೆಡ್ ಇಟ್ಟಿದೀವಲ್ಲ, ಏನು ಆಗಲ್ಲ. ಆ್ಯಂಡ್ ಆಲ್ಸೋ ಈ ಪ್ಲಾಟ್ಫಾರ್ಮ್ನ ಕ್ಲೀನ್ ಮಾಡಿದೀವಿ.
ದ ಹೆಂಗಿದೆ?
ಚೆನ್ನಾಗಿದೆ.
ಇದೇನು ಒಳ್ಳೆ ನಿಂಗೆ ಬೆಡ್ ಸರ್ವಿಸ್ ಕೊಟ್ಟಂಗಿದೆ. ಫುಲ್ ಚಳಿ ಅಲ್ವಾ, ಪುರಿ ಬೆಚ್ಚಗೆ ಮಲ್ಕೊಂಡವ್ರೆ.
ಚೆನ್ನಾಗಿದೆ ಜೀರಾ? ಓಕೆ ಓಕೆನಾ?
ಖಾರ ಖಾರನ ಈ ಚಳಿಗೆ ಚೆನ್ನಾಗಿರುತ್ತಲ್ವಾ ಖಾರ ಖಾರ.
ಇನ್ನೊಂದು ಕೊಡ್ಲಾ?
ಬಾಯ್.
ಇದೇ ಬೇಕಂದ್ರೆ.
ಸಾಕು ಸಾಕು.
ಯಜಮಾನ ಯಜಮಾನ ಹೆಂಗಿದೆ ಹೇಳಣ್ಣ, ಹೆಂಗೆ ಇದೆ?
ಚಟ್ನಿ ಚೆನ್ನಾಗಿದೆ.
ಸ್ಮೈಲಿ ಎಲ್ಲ ಮಾಡೋಕ್ಕಾಗಲ್ಲ ಇದರಲ್ಲಿ.
ಹಾ ಪರವಾಗಿಲ್ಲ, ಸೈಡಿಗೆ ಸ್ವಲ್ಪ ಸಾಸ್ ಹಾಕು, ಸಾಕ್ಬಿಡಿ.
ಇದೇನು ಚಟ್ನಿ?
ನಂದು ಎಗ್ ಸ್ಪೂನ್ ಚಟ್ನಿ ಡಾಲ್ ಇದೆ ಐಸಿಜ್.
ಚಟ್ನಿ ಇಲ್ಲ, ಚಟ್ನಿನೇ ಇಲ್ಲ ಅಲ್ಲಿ.
ಇದು ಎತ್ತು ನಿಂಗೆ ಸ್ವಲ್ಪ ಬೆಜ್ಜಾನ್ ಚಟ್ನಿ ಬರುತ್ತೆ.
ಮಾಡಿ ನಮ್ಗೆ ಯಾಕೆ ಹೇಳ್ತೀರಾ?
ಓಕೆ ಗೈಸ್, ಸೊ ಫಸ್ಟ್ನೇ ಸ್ಯಾಂಡ್ವಿಚ್ ರೆಡಿ ಆಗಿದೆ. ಟಡನ್.
ನಾವು ಕೂಡ ತಿನ್ನೋದಕ್ಕೆ ರೆಡಿ ಆಗಿದ್ದೀವಿ.
ಲಾಸ್ಟ್ ಒಂದಿದ್ದ ಕೊಡಿ, ಎಲ್ಲ ತೋರಿಸಿ ಹೆಂಗ್ ಬರ್ತೈತೆ.
ಎಲ್ರಿಗೂ ಒಂದೊಂದು ಬೈಟು, ಎಲ್ರಿಗೂ ಒಂದೊಂದು ಬೈಟು, ಎಲ್ರಿಗೂ ಒಂದೊಂದು ಬೈಟು. ಥೂ, ಏ ತಿಂದು ಎಷ್ಟು ದಿವಸ ಆಯ್ತು ನೀವು ಊಟನ ಯಪ್ಪ.
ಅಕ್ಕ ನಾನು ನಾನ್ ಮಾಡಿದ್ ಕಷ್ಟಪಟ್ಟು
ನಾನು ಬಂದ್ಬಿಟ್ಟು ಲಾಸ್ಟಲ್ಲಿ ಅಲ್ಲಾಡಿಸ್ಬಿಟ್ಟು
ಇಲ್ಲಿ ಒಂದ್ ನಿಮಿಷ ಗೈಸ್, ಈ ಒಂದು ಸ್ಯಾಂಡ್ವಿಚ್ ಮಾಡಕ್ಕೆ ಆರ್ನೂರು ರೂಪಾಯಿ ಖರ್ಚು ಮಾಡಿದೀವಿ. ಅದು ನಾನ್ ನಾನೂರು ರೂಪಾಯಿ ಮಾಡಿರೋದು.
ನಾನು ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ.
ನಾನು ಸೌತೆಕಾಯಿ ತಿಂದು ತಿಂದು ಎನರ್ಜಿ ವೇಸ್ಟ್.
ಚೆನ್ನಾಯ್ತಾ? ಹೆಂಗಿದೆ?
ಏ ಕೊಡಾಯ್ತು, ಬ್ರಷ್ ಮಾಡಿದ್ದಾ?
ಏನೊಂದು ಒಂದ್ ಬೈಟ್ ಕೊಡೆ. ಏ ಬ್ರಷ್ ಮಾಡ್ದೇನೆ ಇವತ್ತು ನೀನು?
ಬ್ರಷ್ ಮಾಡೋದಂತ ಬಿಡೋದಿಲ್ಲ.
ನಂದು ಒಂದ್ ಬೈಟ್ ನಂಗೆ ಕೊಡು, ಕೊಡೆ. ಚೆನ್ನಾಗೈತಾ? ಏ ನಂಗೆ ರೆಕಾರ್ಡ್ ಮಾಡಿ ನಾನ್ ತಿನ್ನದ. ಗೈಸ್ ಇವಾಗ ನಾನ್ ತಿಂತೀನಿ. ಕೊಡೆ ತಗಿ, ಏನೋ ಒಂದು ತಗಿ.
ಇರು,
ತಗೋ.
ನಾನು ತಿಂತೀನಿ ಬಿಡೆ.
ನಾನು ಯಪ್ಪ, ಎಷ್ಟು ದೊಡ್ಡ ಬಾಯಿ ನೋಡಿ.
ತಗೋ ನಿನ್ ಸ್ಯಾಂಡ್ವಿಚ್, ಎತ್ಕೊಂಡು ಹೋಗು, ಎತ್ಕೊಂಡು ಹೋಗು ನಿನ್ ಸ್ಯಾಂಡ್ವಿಚ್ ಎತ್ಕೊಂಡು ಹೋಗು.
ನಂದು
ಇಬ್ರು ಬಾಯ್. ನಾನ್ ತಿನ್ನಲ್ಲ ನೋಡು.
ಸುಮ್ಮನೆ ಬಾಯಿ ಮುಚ್ಕೊಂಡು ತಗೊಂಡು ಹೋಗೋದು.
ನಂದು ನಿನ್ ಬಗ್ಗೆ ಸ್ಯಾಂಡ್ವಿಚ್ ಬಂದಾಯ್ತು, ಇವಾಗ ಹೋಗಿದ್ರ ನಮ್ಮ ಸ್ಯಾಂಡ್ವಿಚ್ ಇವಾಗ ಸಖತ್ತಾಗಿದೆ ಅಲ್ವಾ ಗೈಸ್? ಸಕ್ಕತ್ತಾಗಿದೆ ಗೈಸ್, ಟ್ರೈ ಮಾಡಿ, ತುಂಬಾನೇ ಈಸಿ ರೆಸಿಪಿ, ಮಸ್ತಾಗಿದೆ. ಅರೆ ಇವ್ರು ಸಾಸ್ ಕರೆಕ್ಟಾಗಿರೋದು ಬುಕ್ ಮಾಡಿಲ್ಲ. ಹ್ಮ್ ಒಂದು ಬೈಟ್ ಕೊಡ, ನಂದ ಒಂದು ಬೈಟ್ ಕೊಡ್ತೀನಿ, ನೀನು ಒಂದು ಬೈಟ್ ಕೊಡು, ನಾನು ಒಂದು ಬೈಟ್ ಕೊಡ್ತೀನಿ.
ಏ ಅರುಣ್ಗೆ ಇದು ಬೇಡವೇನೆ ಟೊಮೆಟೊ?
ಟೊಮೆಟೊ ಬಿಟ್ಟು ಎಲ್ಲಾನು ಹಾಕು.
ಹ್ಮ್ ತಗೋ, ಕೊಟ್ಬಿಡು ಕೊಟ್ಬಿಡು, ಬೇಗ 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 ಬೇಗ.
ಕೊಡಿ, ನೀನ್ ಕೊಡಲ್ಲ ಏನಿಲ್ಲ ನನಗೆ.
ನಂದು lachu.
ಏ ಸಿಂಬಾ ಸೌಂಡ್ ಕಡಿಮೆ ಕೊಡು.
ಹೆಂಗಿದೆ? ಏ ಬ್ಯಾಕ್ಗ್ರೌಂಡ್ ವಾಯ್ಸ್ ಜಾಸ್ತಿ ಬರ್ತೈತೆ.
ಚೆನ್ನಾಗಿದೆ. ತುಂಬ ಖಾರ ಇದೆ.
ಅಯ್ಯೋ ಅದೇ ಸೌಂಡ್ ಅಷ್ಟೇ. ಏ ಅಕ್ಕ
ಕೊಡಮ್ಮ ಕೊಡು, ಸೌಂಡ್ ಮಾಡ್ತೀನಿ. ಏ ಯಾಕೆ ಲಚ್ಚು ಹಂಗೆಲ್ಲ ಮಾಡ್ತೀನಿ? ರೀ ಹೆಂಗಿದೆ?
ಹ್ಞೂ, ಚೆನ್ನಾಗಿದೆ.
ಇದೇನು ಒಳ್ಳೆ ನಿಂಗೆ ಬೆಡ್ ಸರ್ವಿಸ್ ಕೊಟ್ಟಂಗಿದೆ. ಫುಲ್ ಚಳಿ ಅಲ್ವಾ, ಪುಡಿ ಬೆಚ್ಚಗೆ ಮಲ್ಕೊಂಡವ್ರೆ.
ಚೆನ್ನಾಗಿದೆ ಜಿಲ್ಲ, ಓಕೆ ಓಕೆನಾ?
ಖಾರ ಖಾರ ಚೆನ್ನಾಗಿದೆ.
ಖಾರ ಖಾರನ ಈ ಚಳಿಗೆ ಚೆನ್ನಾಗಿರುತ್ತಲ್ವಾ ಖಾರ ಖಾರ.
ಇನ್ನೊಂದು ಕೊಡ್ಲಾ?
ಬೇಡ, ಸಾಕು ಸಾಕು, ಜಾಸ್ತಿ.
ಇದೇ ಬೇಕಂದ್ರೆ. ಯಜಮಾನ ಯಜಮಾನ ಹೆಂಗಿದೆ ಹೇಳಣ್ಣ,
Strawberry fish.
ಹೆಂಗ್ರಿ ಇದೆ?
ಚಟ್ನಿ ಚೆನ್ನಾಗಿದೆ.
ಚಟ್ನಿ ಚೆನ್ನಾಗಿದ್ಯಾ? Sandwich
Strawberry fish.
Sandwich
Sandwich okay okay, chutney ಚೆನ್ನಾಗಿದೆ.
ಏಯ್ ಸ್ಯಾಂಡ್ವಿಚ್ ಚೆನ್ನಾಗಿದೆ ಅಂತ ಹೇಳ್ರಿ. ಏ ಇರೋ ನಿಮಿಷ ರೀ, ಹೆಂಗ್ರಿ ಇದೆ?
ಓ ಸೂಪರ್ ಆಗಿದೆ.
ಏ ಸುಮ್ಮನೆ ಏ ಸುಮ್ ಓಕೆ ರೀ, ಚೆನ್ನಾಗಿದೆ ಅಂತ ಹೇಳಿ ರೀ.
ಹ್ಞೂ, ಓ ಸೂಪರ್ ಆಗಿದೆ.
ಹೆಂಗಿದೆ? ಸೂಪರ್ ಆಗಿದ್ಯಾ?
ಓ ಚಟ್ನಿ ಚೆನ್ನಾಗಿದೆ.
ಚಟ್ನಿ ಸಖತ್ತಾಗಿದ್ಯಾ? ಚಟ್ನಿ ಅಂದ್ರೆ ಸಾಸ್ ಅಲ್ಲ, ಗ್ರೀನ್ ಚಟ್ನಿ ಬಗ್ಗೆ ಕೇಳ್ತಿರೋದು.
ನಾನು ಗ್ರೀನ್ ಚಟ್ನಿ ಹೇಳ್ತಾ ಇರೋದು. ಯಾರೋ ಸಾಸ ಚಟ್ನಿ ಅಂತಾರ.